Hi friends, welcome to my channel. ನೀವು ಆಲ್ರೆಡಿ ನೋಡಿರ್ತೀರ, ಅಂದರೆ ಯುವ ನಿಧಿ ಸ್ಕೀಮ್ದು ಅಪ್ಲಿಕೇಶನ್ ಹಾಕೋದು ಹೇಗಂತ. ಸೊ ಅದು ವೆಬ್ಸೈಟಲ್ಲೇ ಅನೌನ್ಸ್ ಮಾಡಿದ್ದಾರೆ ಸಹ ಸೇವಾ ಸಿಂಧು ಅಲ್ಲಿ. ಸೊ ಇಲ್ಲಿ ನೋಡ್ಬೋದು, ನೀವು ಚೆಕ್ ಮಾಡ್ಕೊಳ್ಬೋದು ಸೇವಾ ಸಿಂಧು. ಅದರ ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಅಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನೀವು ಗೂಗಲ್ ಮಾಡಿದ್ರೆ ಜಸ್ಟ್ ಸೇವಾ ಸಿಂಧು ಅಂತ ಓಪನ್ ಆಗುತ್ತೆ. ಸೊ ಇಲ್ಲಿ ಬಂದು ನಿಮಗೆ ಅಪ್ಲೈ ಸರ್ವಿಸಸ್ ಅಂತೇಳಿ ಕ್ಲಿಕ್ ಮಾಡಿ, ಇಲ್ಲಿ ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾದ್ಮೇಲೆ ನಿಮ್ಗೆ ಇಲ್ಲಿ ಸರ್ಚ್ ಮಾಡಿ ಯುವ ನಿಧಿ ಅಂತ. ಸೊ ಯುವ ಅಂತ ಸರ್ಚ್ ಮಾಡಿದ್ಮೇಲೆ ನಿಮ್ಗೆ ಇಲ್ಲಿ ಯುವ ನಿಧಿ ಸ್ಕೀಮ್ ಅಂತ, ಅಪ್ಲಿಕೇಶನ್ ಫಾರ್ ಯುವ ನಿಧಿ ಸ್ಕೀಮ್ ಅಂತ ಓಪನ್ ಆಗುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿದಾದ್ಮೇಲೆ ಬಂದು ನಿಮಗೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಬಂದು ನಿಮಗೆ ರೆಡ್ ಕಲರ್ ಆಗಿ ಹೈಲೈಟ್ ಆಗಿ ತೋರಿಸ್ತಿದ್ದಾರೆ. So application kept in the draft mode will be get auto deleted after 3 days from day of submission ಅಂತ. ಸೊ ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ದಾದ್ಮೇಲೆ ನೀವು ಸಬ್ಮಿಟ್ ಕೊಟ್ರೇ ಅದು ಅಪ್ಲಿಕೇಶನ್ ತೊಗೊಳ್ಳೋದು. ಇಲ್ಲಾಂದರೆ ನೀವು ಡ್ರಾಫ್ಟ್ ತೊಗೊಂಡ್ರೆ ಸೊ ಅದು ಅಪ್ಲಿಕೇಶನ್ನು 3 ಡೇಸಲ್ಲಿ ರಿಜೆಕ್ಟ್ ಆಗೋಗುತ್ತೆ ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಬಂದು ನಿಮಗೆ to check academic details in NAD portal, so click here ಅಂತ. ಸೊ ನೀವು ನ್ಯಾಡ್ ಪೋರ್ಟಲ್ನಲ್ಲಿ ಶೈಕ್ಷಣಿಕ ವಿವರಗಳನ್ನು ಪರಿಶೀಲಿಸಲು ಸೊ ಬಯಸಿದ್ದರೆ ದಯವಿಟ್ಟು ಇದನ್ನು ಕ್ಲಿಕ್ ಮಾಡಿ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಯಾವ ಥರ ಈ ಥರ ಓಪನ್ ಆಗುತ್ತೆ ವೆಬ್ಸೈಟು. ಇಲ್ಲಿ ಬಂದು ನಿಮಗೆ ಈ ಥರ ಓಪನ್ ಆಗುತ್ತೆ. ಸೊ ಅದು ನೀವು ಓಪನ್ ಮಾಡಿದಾದ್ಮೇಲೆ ನಿಮಗೆ ಯುವ ನಿಧಿ ಅಂತ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಾಂದ್ರೆ ನಿಮಗೆ ಇಲ್ಲಿ ಚೆಕ್ ಎಲಿಜಿಬಿಲಿಟಿ, ಸೊ ಇಲ್ಲಿ ಸಹ ನೀವು ಎಂಟರ್ ಮಾಡಿ. ಸೊ ನಿಮ್ಮ ಎಲಿಜಿಬಿಲಿಟಿ ಇದ್ದೀರಾ ಇಲ್ಲ ಅಂತ ಸೊ ಬೇಕಾದರೆ ಇದರಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದಾಗಿರುತ್ತೆ. ಮತ್ತು ಇಲ್ಲಿ ಯುವ ನಿಧಿ ಅಂತೇಳಿ ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ದಾಖಲಾತಿಗಳನ್ನು ನ್ಯಾಡ್ ಜಾಲತಾಣದಲ್ಲಿ ಪರಿಶೀಲಿಸಿ ಅಂತ. ಸೊ ಇಲ್ಲಿ ಮತ್ತೆ ಇಲ್ಲಿ ನೋಡಿ, ನಾನು ಆಲ್ರೆಡಿ ಮೆನ್ಷನ್ ಮಾಡ್ದಂಗೆ. ಸೊ ಇಲ್ಲಿ ನಿಮಗೆ ಡೀಟೇಲ್ಸ್ ಕೇಳುತ್ತೆ, ನೀವು ಬೇಕಾದರೆ ನಿಮ್ಮ ಎಲಿಜಿಬಿಲಿಟಿನ ಚೆಕ್ ಮಾಡ್ಕೊಳ್ಬೋದಾಗಿರುತ್ತೆ, ಅದರಲ್ಲಿ ಗೊತ್ತಾಗುತ್ತೆ ನಿಮಗೆ. ಮತ್ತು ಅಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಸೊ ಏನಂದರೆ ಯೋಜನೆಯ ಅರ್ಹತೆ ಮಾನದಂಡಗಳು ನಿಮ್ಗೆ ಆಲ್ರೆಡಿ ಮಿಕ್ಕಿದ ಡೀಟೇಲ್ಸ್ ಎಲ್ಲ ಗೊತ್ತಿರುತ್ತೆ. ಸೊ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ಅರ್ಜಿದಾರರು 2023ನೇ ಸಾಲಿನ ಪದವಿ ಅಥವಾ ಡಿಪ್ಲೊಮಾ ಪದವೀಧರರಾಗಿರಬೇಕು, ಮತ್ತು ಅರ್ಜಿದಾರರು ಕರ್ನಾಟಕ ನಿವಾಸಿಯಾಗಿರಬೇಕು ಅಥವಾ ರಾಜ್ಯದಲ್ಲಿ ಕನಿಷ್ಠ 6 ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿರಬೇಕಾಗಿರುತ್ತೆ. ಮತ್ತು ಅರ್ಜಿದಾರರು ನಿರುದ್ಯೋಗರಾಗಿರಬೇಕಾಗಿರುತ್ತೆ. ಮತ್ತು ಅರ್ಜಿದಾರರು ಉತ್ತಮ ಉನ್ನತ ವ್ಯಾಸಂಗ ಮಾಡುತ್ತಿರಬಾರದು ಅಂತ. ಸೊ ಮತ್ತು ಇಲ್ಲಿ ಬಂದು ನಿಮಗೆ ಯೋಜನೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ. ಸೊ ಇದು ಆಲ್ರೆಡಿ ನಾನು ಅದು ಮುಂದೆ ವೀಡಿಯೋಲಿ ಹೇಳ್ತೀನಿ. ಸೊ ಅದು ಅಪ್ಲಿಕೇಶನ್ ಫಿಲ್ ಮಾಡೋದು ಹೆಂಗಂತ. ಸೊ ಫುಲ್ ಡೀಟೇಲಾಗಿ. ಮತ್ತು ಇಲ್ಲಿ ಬಂದು ನಿಮಗೆ ಯುವ ನಿಧಿ ಯೋಜನೆಗಳನ್ನು ಪಡೆಯಲು ಅಗತ್ಯವಿರುವ ದಾಖಲೆಗಳು ಅಂತ ಕರೀತಾರೆ. ಇಲ್ಲಿ ಬಂದು ನಿಮಗೆ ಆಧಾರ್ ಕಾರ್ಡ್ ಬೇಕಾಗಿರುತ್ತೆ. ಮತ್ತು ಇಲ್ಲಿ ಪದವಿ ಅಥವಾ ಡಿಪ್ಲೊಮಾ ನೋಂದಣಿ ಸಂಖ್ಯೆ, ಮತ್ತು ಡಿಜಿ ಲಾಕರ್ನಲ್ಲಿ ಕ್ಲೈಮ್ ಮಾಡಿರುವ ಪದವಿ ಅಥವಾ ಡಿಪ್ಲೊಮಾ ಪ್ರಮಾಣ ಪತ್ರ, ಮತ್ತು ಕಂದಾಯ ಇಲಾಖೆಯಲ್ಲಿ ವಿತರಿಸುವ ನಿವಾಸ ಅಥವಾ ರೆಸಿಡೆನ್ಸಿ ಪ್ರಮಾಣ ಪತ್ರ, ಅಂದರೆ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟು, ಇಲ್ಲ ಸಂಬಂಧಪಟ್ಟಂಥ ವಿಶ್ವವಿದ್ಯಾಲಯದಿಂದ ವಿತರಿಸುವ ಶೈಕ್ಷಣಿಕ ಪ್ರಮಾಣ ಪತ್ರ ಆಗಿರಬೇಕಾಗಿರುತ್ತೆ. ಇದು ಒಂದು ಮತ್ತು ಈ ಯೋಜನೆಯಲ್ಲಿ ಯಾರ್ಯಾರು ಅರ್ಹರಲ್ಲ ಅಂತ ಕೇಳಿದರೆ, ಇಲ್ಲಿ ಬಂದು ನಿಮಗೆ ಸ್ವಯಂ ಉದ್ಯೋಗಕ್ಕಾಗಿ ಈಗಾಗಲೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇತರ ಯೋಜನೆಗಳಿಂದ ಪ್ರಯೋಜನ ಪಡೆಯುತ್ತಿರುವವರು ಮತ್ತು ಈಗಾಗಲೇ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ದಾಖಲಾದವರು ಅಥವಾ ಉನ್ನತ ವಿದ್ಯಾಭ್ಯಾಸವನ್ನು ಮಾಡುತ್ತಿರುವವರು, ಶಿಷ್ಯ ವೇತನದಿಂದ ವೇತನ ಪಡೆಯುತ್ತಿರುವವರು ಮತ್ತು ಸರ್ಕಾರ ಅಥವಾ ಖಾಸಗಿ ವಲಯದಲ್ಲಿ ಉದ್ಯೋಗದಲ್ಲಿರುವವರು. ಸೊ ಇವರು ಯಾರೂ ಎಲಿಜಿಬಿಲಿಟಿ ಇರೋದಿಲ್ಲ. ನಾನು ಡೈರೆಕ್ಟಾಗಿ ತೋರಿಸಿ ನಿಮಗೆ ಅಪ್ಲಿಕೇಶನ್ ಫಿಲ್ ಮಾಡೋದು. ಇಲ್ಲಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಬಂದು ನಿಮಗೆ I am ಅಲ್ಲಿ ನಾನು ಕರ್ನಾಟಕ ಗೃಹವಾಸಿಯಾಗಿರುತ್ತೇನೆ, ಅದು ಸಹ ಎಸ್ಸು. ಮತ್ತು 2023ರಲ್ಲಿ ಶೈಕ್ಷಣಿಕ ವರ್ಷದಲ್ಲಿ ನಾನು ಡಿಪ್ಲೊಮಾ ಅಥವಾ ಪದವಿ ಉತ್ತೀರ್ಣರಾಗಿದ್ದೇನೆ ಅಂತ. ಸೊ ಮತ್ತು ನಾನು ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡುತ್ತಿಲ್ಲ, ಮತ್ತು ಇಲ್ಲಿ ನಾನು ಸ್ವಯಂ ಉದ್ಯೋಗವಲ್ಲ. ಮತ್ತು ಇಲ್ಲಿ ಬಂದು I am not availing ESI ಮತ್ತು PF NPS benefits ಮತ್ತು I am not employed ಅಂತ. ಸೊ ನಾನು ಉದ್ಯೋಗಿ ಅಲ್ಲ ಅಂತ ಕೇಳಿದರೆ, ಮತ್ತು ಇಲ್ಲಿ ಬಂದು ನಿಮಗೆ ನೀವು ಇದೆಲ್ಲ ಕಂಡೀಷನ್ಸ್ ಎಲ್ಲ ಓಕೆ ಅಂತಂದರೆ ನೀವು ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಬಂದು ಇಲ್ಲಿ ಆಧಾರ್ ಅಥೆಂಟಿಕೇಶನ್ ಅಂದರೆ KYC KYC ಕೇಳುತ್ತೆ. ಸೊ ಅದಕ್ಕೆ ನಿಮಗೆ ಇಲ್ಲಿ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಇಲ್ಲಿ ಈ ಥರ ಓಪನ್ ಬರುತ್ತೆ. ಸೊ ಇಲ್ಲಿ ಬಂದು ನಿಮಗೆ ನಂಬರು, ಬೆನಿಫಿಷರಿ ID ಮತ್ತು ನೇಮು, ಇಲ್ಲಿ ಆಧಾರ್ ಕಾರ್ಡ್ ಎಂಟರ್ ಮಾಡಿದಾದ್ಮೇಲೆ ನಿಮಗೆ ನೇಮು ಸಹ ಅದೇ ಆಟೋಮೆಟಿಕ್ ತೋರಿಸುತ್ತೆ. ಮತ್ತು ಇಲ್ಲಿ ನಿಮಗೆ OTP I read ಅಂದರೆ ಇಲ್ಲಿ ಟಿಕ್ ಮಾರ್ಕ್ ಮಾಡಿ ಇಲ್ಲಿ ಮತ್ತು ನಿಮಗೆ OTP ಬರುತ್ತೆ. ಸೊ OTP ನಿಮ್ಮ ರಿಜಿಸ್ಟರ್ ಆಗಿರೋ ಆಧಾರ್ ಕಾರ್ಡ್ಗೆ, ಆಧಾರ್ ನಂಬರ್ ರಿಜಿಸ್ಟರ್ ಆಗಿರೋದಕ್ಕೆ, ಸೊ ಆ ನಂಬರ್ ಮೊಬೈಲ್ ನಂಬರ್ಗೆ ನಿಮಗೆ OTP ಬರುತ್ತೆ. ಆ OTPನ ಎಂಟರ್ ಮಾಡಿ. ಎಂಟರ್ ಮಾಡಿದಾದ್ಮೇಲೆ ನೀವು ಸಬ್ಮಿಟ್ ಕೊಡಿ. ಇಲ್ಲಿ ಬಂದು ನಿಮಗೆ ಇಲ್ಲಿ ಡೀಟೇಲ್ಸ್ ತೋರಿಸುತ್ತೆ ಆಟೋಮೆಟಿಕ್ಕಾಗಿ. ಸೊ ಅದು ತೋರಿಸಿರುತ್ತೆ. ಮತ್ತು ಇಲ್ಲಿ ಬಂದ ಮೇಲೂ ಮತ್ತು ನೀವು ಫೋಟೋ ಅಪ್ಲೋಡ್ ಮಾಡಿದರೆ ಅದು ಫೋಟೋ ಅಪ್ಲೋಡ್ ಮಾಡ್ಬೋದು, ಇಲ್ಲಾಂದರೆ ನಿಮಗೆ ಆಧಾರ್ ಕಾರ್ಡಲ್ಲಿ ಅಪ್ಲೋಡ್ ಮಾಡಿದರೆ ಸೊ ಅದೇ ಆಟೋಮೆಟಿಕ್ ತಗೊಳ್ಳುತ್ತೆ. ಮತ್ತು ಅಡ್ರೆಸ್ ಇಲ್ಲಿ ವೆರಿಫೈ ಕರೆಕ್ಟ್ ಇದೆಯಾ, ಅದೇ ಸೇಮ್ ಅಡ್ರೆಸ್ ಅಂತ ಕೇಳುತ್ತೆ. ಸೊ ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಸೊ ಸೇಮ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ಇಲ್ಲಿ ಎಂಟರ್ ಮಾಡ್ಬೋದಾಗಿರುತ್ತೆ ಅಡ್ರೆಸ್ಸು. ಮತ್ತು ಅದು ಬಂದು ನೆಕ್ಸ್ಟ್ ಬಂದು ನಿಮಗೆ ಇಲ್ಲಿ ಯಾವ ಡಿಸ್ಟಿಕ್ ಅಂತ ಕೇಳಿದರೆ, ಸೊ ಆ ಡಿಸ್ಟಿಕ್ ನಿಮ್ಮನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಿಮಗೆ ತಾಲೂಕು ಯಾವುದು ಅಂತ ಕೇಳಿದರೆ, ಸೊ ತಾಲೂಕನ್ನು ಸಹ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಪಿನ್ ಕೋಡ್ ಎಂಟರ್ ಮಾಡಬೇಕಾಗಿರುತ್ತೆ. ಪಿನ್ ಕೋಡ್ ಎಂಟರ್ ಮಾಡಿ ಇಲ್ಲಿ. ನೆಕ್ಸ್ಟ್ ಬಂದು ನಿಮಗೆ ಸೆಲೆಕ್ಟ್ the course ಅಂದರೆ ಯಾವುದು ಡಿಪ್ಲೊಮಾನ ಇಲ್ಲ ಡಿಗ್ರಿನ ಅಂತ ಕೇಳಿದರೆ, ಸೊ ಅದು ಆಪ್ಷನ್ನು ಎಂಟರ್ ಮಾಡಿ. ಅದಾದಮೇಲೆ ನಿಮಗೆ SLC ಆಯ್ಕೆ ನಂಬರು, ರಿಜಿಸ್ಟ್ರೇಷನ್ ನಂಬರ್ ಎಂಟರ್ ಮಾಡಬೇಕಾಗಿರುತ್ತೆ, SLC ಅಥವಾ PUC ಅಂತ. ಸೊ ಆ ನಂಬರ್ ಇದು ಮಾಡಿ. ನೆಕ್ಸ್ಟ್ ಬಂದು ನಿಮಗೆ ಸೆಲೆಕ್ಟ್ ಯೂನಿವರ್ಸಿಟಿ ಅಥವಾ ಬೋರ್ಡ್, ಸೊ ಅದು ಯಾವ ಬೋರ್ಡ್ ಇದಂತ ಕೇಳಿದರೆ ಅದನ್ನು ನೀವು ಡಿಗ್ರಿ ಅಂತ, ಈಗ ಡಿಗ್ರಿ ಅಂತ ಕ್ಲಿಕ್ ಮಾಡಿದಾದ್ಮೇಲೆ ನಿಮಗೆ ಇಲ್ಲಿ ಯಾವುದು UGನ PGನ ಅಂತ ಕೇಳುತ್ತೆ. ಸೊ ನೀವು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಬಂದು ನಿಮಗೆ ಇಲ್ಲಿ ಯಾವ ಯೂನಿವರ್ಸಿಟಿಯಲ್ಲಿ ನೀವು ವ್ಯಾಸಂಗ ಮಾಡಿದ್ದೀರಾ ಅನ್ನೋದು, ಸೊ ಅದು ಎಂಟರ್ ಮಾಡಿದಾದ್ಮೇಲೆ ನಿಮಗೆ ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರು ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಇದು ಎಂಟರ್ ಮಾಡಿದಾದ್ಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ ಡೀಟೇಲ್ಸ್ ಎಲ್ಲ. ಸೊ ಇಲ್ಲಾಂದರೆ ನೀವು ಮ್ಯಾನ್ಯಲಾಗಿ ಎಂಟರ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟ್ ಬಂದು ನಿಮಗೆ ಇಲ್ಲಿ if any one option for domicile certificate ಅಂದರೆ ಡೊಮಿಸೈಲ್ಗೆ ಇಲ್ಲಿ ಬೆಸ್ಟ್ ಅಂದರೆ ನೀವು ರೇಷನ್ ಕಾರ್ಡ್ ನಂಬರ್ದು ಎಂಟರ್ ಮಾಡಿಬಿಡಿ. ಸೊ ಅಲ್ಲಿ ಡೊಮಿಸೈಲ್ ನಿಮ್ಮ ನಿಯರು ಅಂದರೆ ಡೊಮಿಸೈಲ್ ಸರ್ಟಿಫಿಕೇಟಾಗಿ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಗೃಹವಾಸಿ ಪರಿಶೀಲನೆಗಾಗಿ ಯಾವುದಾದ್ರೂ ಒಂದು ಆಯ್ಕೆಯನ್ನು ಮಾಡಿ ಅಂತ. ಸೊ ಇದು ನೀವು ಬೇಕಾದ್ರೆ ಚೂಸ್ ಮಾಡ್ಕೊಳ್ಬೋದು, ನೀವು ಇದರಲ್ಲಿ ಏನು ಸೆಲೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ರೇಷನ್ ಕಾರ್ಡ್ ಎಂಟರ್ ಮಾಡಿ, ನಿಮಗೆ ರೇಷನ್ ಕಾರ್ಡ್ ನಂಬರ್ ಹಾಕಿ ಮತ್ತು ನಿಮ್ಮ ರೇಷನ್ ಕಾರ್ಡಲ್ಲಿ ನಿಮ್ಮ ಹೆಸರು ಏನಿದೆ ಸೊ ಅದೇ ಥರ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದಾದಮೇಲೆ ನೆಕ್ಸ್ಟ್ ಬಂದು ನಿಮಗೆ ಮೊಬೈಲ್ ನಂಬರ್ ಎಂಟರ್ ಮಾಡಬೇಕಾಗಿರುತ್ತೆ. ಸೊ ಮತ್ತು ನಿಮ್ಮ ಪ್ರಾಪರಾಗಿ ಮೊಬೈಲ್ ನಂಬರ್ ಎಂಟರ್ ಮಾಡಿ ಮತ್ತು ಮೇಲ್ ID ಸಹ ನಿಮ್ಮ ಪ್ರಾಪರ್ ಮೇಲ್ ID enter ಮಾಡಬೇಕಾಗಿರುತ್ತೆ. ಎಂಟರ್ ಮಾಡಿ ಇಲ್ಲಿ ನೆಕ್ಸ್ಟ್ ಬಂದು ನಿಮಗೆ ಇಲ್ಲಿ ಕ್ಯಾಸ್ಟ್ ಅಂದರೆ ಯಾವ ಕ್ಯಾಸ್ಟಿಗೆ SC STನ ಇಲ್ಲ OBCನ ಇಲ್ಲ ಜನರಲ್ ಅಂತ ಕೇಳಿದರೆ ಸೊ ಅದು ಆಪ್ಷನ್ ನಿಮ್ಗೆ ಯಾವ್ದು ಬರುತ್ತೆ ಅಂತ. ಸೊ ಅದು ಎಂಟರ್ ಮಾಡಿದ್ದಾದಮೇಲೆ ನಿಮಗೆ ಇಲ್ಲಿ ಡಿಸೇಬಲ್ ನೀವು ಅಂಗವಿಕಲತೆ ಇದೆಯಾ ಅಂತ ಕೇಳಿದರೆ ಸೊ ಇದು ಬಂದು ಎಸ್ ನೋನ ಅಂತ ಕೇಳಿಕೊಂಡು ನೀವು ಎಸ್ ಇದ್ದರೆ ID enter ಮಾಡಬೇಕಾಗಿರುತ್ತೆ, ನೋ ಇದ್ದರೆ ಏನೂ ಇಲ್ಲ, ಜಸ್ಟ್ ಈ ಎಂಟರು ಇದು ಮಾಡಿ ಇಲ್ಲಿ ಕೋಡು ಇಲ್ಲಿ ಕೊಟ್ಟಿರೋ ಕೋಡ್ ಎಂಟರ್ ಮಾಡಿದಾದ್ಮೇಲೆ ನಿಮಗೆ ಸಬ್ಮಿಟ್ ಕೊಡಿ. ಸೊ ಡ್ರಾಫ್ಟ್ ಅಂತ ಕೊಟ್ಟರೆ ಮತ್ತೆ ಅದು ಡಿಲೀಟ್ ಆಗೋಗುತ್ತೆ, 3 ಡೇಸ್ವರೆಗೂ ಇರುತ್ತೆ. ಮತ್ತು ನೀವು ಸೇವ್ ಅಕಸ್ಮಾತ್ ಸಬ್ಮಿಟ್ ಆಗಿಲ್ಲ ಅಂದರೆ ಸೊ ಡ್ರಾಫ್ಟಲ್ಲಿ ಮತ್ತೆ ಲಾಗಿನ್ ಮಾಡ್ಕೊಂಡು ನೀವು ಡ್ರಾಫ್ಟಲ್ಲಿ ಸೇವ್ ಆಗಿರುತ್ತೆ, ನೀವು ಬೇಕಾದರೆ ಮತ್ತೆ ರೀಸಬ್ಮಿಟ್ ಕೊಡ್ಬೋದಾಗಿರುತ್ತೆ ಅದನ್ನು. ಇಲ್ಲಾಂದರೆ ನೀವು ಒಂದೇ ಸಲ ಆಗಿಲ್ಲ ಅಂದರೆ ಸರ್ವರು ಜಸ್ಟ್ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟಿದ್ದಾದಮೇಲೆ ನಿಮ್ಗೆ ಅಪ್ಲಿಕೇಶನ್ ಒಂದು ಫಾರ್ಮೇಟ್ ಇರುತ್ತೆ. ಸೊ ಅದನ್ನು ಸ್ಕ್ರೀನ್ಶಾಟ್ ಇಲ್ಲಾಂದರೆ ಅಪ್ಲಿಕೇಶನ್ನು ಪ್ರಿಂಟ್ ತೊಗೊಳ್ಳಿ. ಇದು ಬಂದು ನಿಮಗೆ ಆನ್ಲೈನ್ ಅಪ್ಲಿಕೇಶನ್ನು ಹಿಂಗೆ ಅಪ್ಲೈ ಮಾಡೋದಂಥ ವಿಡಿಯೋ ಆಗಿದೆ. ಸೊ ನೆಕ್ಸ್ಟ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಫರ್ದರ್ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಪ್ರತಿಯೊಂದು ಜಾಬ್ ರಿಲೇಟೆಡ್ ಇನ್ಫಾರ್ಮೇಷನ್ಸ್ ಎಲ್ಲ ನಿಮಗೆ ಈ ಟೆಲಿಗ್ರಾಮ್ ಚಾನಲ್ ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಅಲ್ಲಿ ಬೇಕಾದರೆ ಜಾಯ್ನ್ ಆಗ್ಬೋದು, ಅದರ ಲಿಂಕು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಲ್ಲಾಂದರೆ ನಿಮಗೆ ಚಾನಲ್ಲು ಪೇಜ್ ಓಪನ್ ಮಾಡಿ ಸೊ ಅಬೌಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಅದರಲ್ಲೂ ಸಹ ಲಿಂಕು ಕೊಟ್ಟಿದ್ದಾರೆ, ಸೊ ಕೊಟ್ಟಿರ್ತೀನಿ. ಸೊ ಅಲ್ಲಿ ಬೇಕಾದರೆ ನೀವು ಜಾಯ್ನ್ ಆಗ್ಬೋದಾಗಿರುತ್ತೆ. ಮತ್ತು SSC examination related information ಸಹ ನಾನು ಈ ಚಾನಲ್ ಅಪ್ಲೋಡ್ ಮಾಡ್ತಿರ್ತೀನಿ. ಸೊ ಅಲ್ಲಿ ಬೇಕಾದರೆ ಜಾಯ್ನ್ ಆಗಿ ನೀವು ಪ್ರತಿಯೊಂದು ನಾನು ಹಾಕೋ ಕೆಲವೊಂದು ನೋಟಿಫಿಕೇಷನ್ದು ಮತ್ತು ನಿಮಗೆ ಪ್ರತಿಯೊಂದು ರಿಸಲ್ಟ್ ಅಪ್ಡೇಟ್ಸ್ ಎಲ್ಲ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಸೊ ಅಲ್ಲಿ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ಸೊ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.